ಇರಲಿಲ್ಲ.
ಹಾಂ ಹಾಂ
ಹದಿನೈದು ವರ್ಷ ಹದಿನಾರು ವರ್ಷ ಅಂದ್ರೆ ನಾವು ಚರ್ಚ್ಗೆ ಹೋಗ್ತಾ ಇದ್ವಿ. ಯಾವ ದೇವ್ರಿಗೂ ನಾವು ಪೂಜೆ ಮಾಡ್ತಾ ಇರಲಿಲ್ಲ, ಒಂದು ಪ್ರಸಾದ ತಿಂತಾ ಇರಲಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಆ ಥರ ಇರಬೇಕಾದ್ರೆ ನಮಗೆ ಆ ದೇವರು ಏನು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ದೊಡ್ಡಬಳ್ಳಾಪುರದಿಂದ ಹತ್ತು ಕಿಲೋಮೀಟರಲ್ಲಿ ಇರುವಂಥ ಒಂದು ದೇವಸ್ಥಾನ Gantaganahalli ಯಲ್ಲಿ. ಆ ದೇವಸ್ಥಾನದ ವಿಶೇಷತೆಗಳು ಜ್ಞಾನದೇವಿ ಶಕ್ತಿ ಪೀಠ ಅಂತ. ಅಮ್ಮನವರ ಪಾವಾಡ ನೂರು ಪರ್ಸೆಂಟ್ ಗ್ಯಾರಂಟಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಜನಗಳು ಹೇಳ್ತಾರೆ. ಅಲ್ಲಿ ಹೋದ ಭಕ್ತಾದಿಗಳು ಪೂಜೆ ಮಾಡಿಸ್ಕೊಂಡು ಹೋಗಿ ಒಂದು ವಾರದಲ್ಲಿ ನಮಗೆಲ್ಲ ಒಳ್ಳೆಯದಾಗಿದೆ ಅಂತ ಸಹ ಹೇಳ್ತಾರೆ. ನಾನು ಫ್ಲೈಟಲ್ಲಿ ಹೋಗ್ಬೇಕು ಅಂತ ಆಸೆ ಪಟ್ಟೆ, ಅಮ್ಮನವರು ನನ್ನ ಆಸೆಗಳು ಸಹ ತೀರಿಸಿದ್ರು ಅಂತ ಹೇಳ್ತಾರೆ. ಹದಿನೈದು ವರ್ಷಗಳಿಂದ ಜೀಸಸ್ ಅಂದರೆ ಯೇಸು ಸ್ವಾಮಿನ ನಾವು ಪೂಜೆ ಮಾಡ್ತಾಯಿದ್ರೆ ಅಲ್ಲೇನು ನಮ್ಗೆ ಲಾಭ ಸಿಕ್ಕಿಲ್ಲ. ಅಮ್ಮನವರ ದರ್ಶನಕ್ಕೆ ಬಂದಿದ್ರೆ ಸಾಕು, ಇವಾಗ ನಮ್ಮ ಮನೆ ಸಂಸಾರ ಎಲ್ಲವೂ ಸಹ ನಾವು ಖುಷಿಯಾಗಿ ಇದ್ದೀವಿ. ಅಮ್ಮನವರ ಅಮ್ಮನವರ ಪಾವಾಡದಲ್ಲಿ ವಿಶೇಷ ದಿನಗಳಂದರೆ ಅಮಾವಾಸ್ಯೆ, ಹುಣ್ಣಿಮೆ ದಿನ ಹೋಮ ಆಗುತ್ತೆ. ನಿಮ್ಮ ಕಷ್ಟಗಳು ಏನೇ ಇರಲಿ ನೂರು ಪರ್ಸೆಂಟ್ ಗ್ಯಾರಂಟಿ ಗಾಯ್ಸ್, ಪೂರ್ತಿ ಅಂತೂ ಆಗೇ ಆಗುತ್ತೆ. ಅಮ್ಮನವರ ಪಾವಾಡ ಅಷ್ಟೊಂದು ಪವರ್ಫುಲ್ ಪಾವಾಡ. ಇಲ್ಲಿ ಬಂದ ಭಕ್ತಾದಿಗಳು ಸಹ ನಾನು ಕೇಳಿದ್ದೀನಿ, ಅವರ ಆಸೆ ಇತ್ತಂತೆ, ಕೆಲಸ ಇಲ್ಲ ನನ್ನ ಹತ್ರ, ಏರೋಪ್ಲೇನಲ್ಲಿ ಒಂದು ಸಾರಿ ಹೋಗಬೇಕು ಅಂತ ಹೇಳಿದ್ರೆ ಅಮ್ಮನವರು ಅವರ ಆಸೆ ತೀರಿಸಿದ್ದಾರೆ. ಇವತ್ತು ಬಂದಿದ್ದರು ಅವರು, ಅವ್ರ ಹತ್ರ ಇಂಟ್ರೂ ಸಹ ತಗೊಂಡಿದ್ದೀನಿ. ನಿಮಗೂ ಸಹ ನಾನು ಆ ಇಂಟ್ರೂ ತೋರಿಸ್ತೀನಿ. ಅದು ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ, ಈ ಸದ್ಯಕ್ಕೆ ನೀವು ಎಲ್ಲ ಆರತಿ ತಗೊಳ್ಳಿ, ಅಮ್ಮನವರ ಆಶೀರ್ವಾದ ಪಡೆಯಿರಿ. ಬನ್ನಿ, ನಾವೆಲ್ಲ ಮಂಗಳಾರತಿ ತಗೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಸರ್.
ಅಮ್ಮನವ್ರ ಪಾವಾಡ ಪ್ರಪಂಚದಲ್ಲಿ ಇವಾಗ ಪ್ರಸಿದ್ಧಿ ಆಗ್ತಾ ಇದೆ. ಅಮ್ಮನವ್ರನ್ನ ನಂಬ್ಕೊಂಡು ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಇಲ್ಲಿ ಎಲ್ಲರ ಸಮಸ್ಯೆಗೆ ಏನೇನು ಪರಿಹಾರ ಕೊಡ್ತೀರಾ ನೀವು?
ಸರ್ ನಮಸ್ಕಾರ. sri shakthi gnanadevi, Doddaballapura ತಾಲೂಕು, Thubgere ಹೋಬಳಿ. ಇದು ನಂದಿ ಬೆಟ್ಟದಿಂದ ಘಾಟಿ ನಂದಿ ಬೆಟ್ಟ ಸೆಂಟ್ರಲ್ ಇದೆ ಈ ದೇವಸ್ಥಾನ. ಸರ್ ಇವಾಗ ಹೇಳೋದಲ್ವಾ, ಜನಗಳಿಗೆ ಏನೇನು ಪರಿಹಾರ ಸಿಗುತ್ತೆ ಅಂತ.
ಹ್ಞೂ
ಸರ್ ಇಲ್ಲಿ ಏನು ಗೊತ್ತಾ, ಕೆಲವರು ಒಬ್ರು ಮಾಟ ಮಂತ್ರ ಅಂತ ಹೇಳ್ತಾರೆ, ಮತ್ತೆ ಕೆಲವೊಬ್ರಿಗೆ ಏನಂದ್ರೆ ನಿಂತಿದ್ದ ಜಾಗದಾಗೆ ಒಂಥರ ಸುಸ್ತು ಬೀಳೋದು, ಕೈ ಕಾಲು ಸೋದೆ ನಿಲ್ದಿದ್ದಂಗೆ ಆಗೋದು, ತಿರ್ಗಾ ಎಲ್ಲೋರು ಒಂದು ಹಾಸ್ಪಿಟ್ಲಲ್ಲೂ ರಿಸಲ್ಟ್ ಸಿಗ್ದಿರೋಂಥ ಒಂದು ಸಮಸ್ಯೆ.
ಹ್ಞೂ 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 ಹ್ಞೂ
ಇನ್ನು ಮಕ್ಕಳು ಇದ್ಕಿದ್ದಂಗೆ ಮನೇಲಿ ನಿದ್ದೆ ಹೋಗಲ್ಲ, ತಿರ್ಗಾ ಮೇಲೆ ದೊಡ್ಡವ್ರಿಗೆ ಏನೋ ಬಂದು ಒಂಥರ ಮೇಲೆ ಬಿದ್ದಂಗೆ ಇರುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ಥರಕ್ಕೆಲ್ಲ ಇಲ್ಲೊಂದು ಪರಿಹಾರ ಸಿಗುತ್ತೆ ಸರ್.
ಹೌದಾ?
ಅದೇನೋ ಕುಡ್ತಾ ಮೊದಲು ಕುಡಿಯೋರು ಇರ್ತಾರಲ್ಲ, ಅವ್ರ ಚಟನೂ ಬಿಡಿಸ್ತೀರ ಅಂತ ಕೇಳ್ಪಟ್ಟಿದ್ದೀನಿ.
ಹಾಂ ಹೌದು ಸರ್.
ಲಾಸ್ಟ್ ವಿಡಿಯೋದಲ್ಲಿ ನಾನು ನೋಡಿಸಿದ್ದೀನೂ ಸಹ. ಅದ್ರ ಬಗ್ಗೆನೂ ಸ್ವಲ್ಪ ಹೇಳಿ, ಜನಗಳಿಗೆ ಗೊತ್ತಾಗ್ಲಿ.
ಸರ್ ಇದು ಏನು ಗೊತ್ತಾ, ಇಲ್ಲಿ ಒಂಬತ್ತು ವಾರ ನಿಷ್ಠೆಯಿಂದ ವ್ರತ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಒಂಬತ್ತು ವಾರ ನಿಷ್ಠೆಯಿಂದ ವ್ರತ ಮಾಡಿದಾಗ ಲಾಸ್ಟಲ್ಲಿ ಒಂದು ಮಾಲೆ ಥರ ಕೊಡ್ತೀವಿ ಸರ್, ಒಂದು ರುದ್ರಾಕ್ಷಿ ಮಣಿ ಕೊಡ್ತೀವಿ.
ಹಾಂ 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 ಹಾಂ
ಆ ಮಣಿ ಕೊಟ್ಟಾಗ ಹಾಕೊಂಡು ಕೊಡಲಲ್ಲಿ ಹಾಕೊಂಡಾಗ ಅವ್ರು ಲೈಫ್ ಲಾಂಗ್ ಕುಡಿಯೋದು ಬಿಟ್ಬಿಡ್ತಾರೆ.
ಹಾಂ ಹೌದಾ?
ಇನ್ನೊಂದು ಏನಂದ್ರೆ ನೀವು ಒಂದು ವಾರ ಬರ್ತದಂಗೆ ಎಲ್ಲೂ ಒಂದು ರಿಸಲ್ಟ್ ಸಿಗಲ್ಲ ಸರ್.
ಹ್ಞೂ ಹ್ಞೂ
ಒಂಬತ್ತು ವಾರ ಕಂಪಲ್ಸರಿ ಮಾಡ್ದಂಥವ್ರಿಗೆ ಆ ರುದ್ರಾಕ್ಷಿ ಮಾಲೆ ಪಡ್ಕೊಂಡವ್ರಿಗೆ ಮಾತ್ರನೇ ಇದು ರಿಸಲ್ಟು.
ಹಾಂ ಹಾಂ ಹಾಂ
ಸುಮ್ಮನೆ ಒಂದು ವಾರಕ್ಕೆ ಬಂದು ಏನೂ ಆಗಲ್ಲ. ಇವಾಗ ನಾವು ಎಲ್ಲಾರು ಏನಾದ್ರು ಹೋಗ್ಬೇಕಂದ್ರೆ ಕಷ್ಟ ಬೀಳಲೇಬೇಕು ಸರ್.
ಹ್ಞೂ ಹೌದೌದು,
ಬಿದ್ದಿಲ್ಲ ಸುಮ್ಮನೆ ನಾನು ಅರ್ಧ ದಾರಿಗೆ ವಾಪಸ್ ಬಂದೆ ಅಂದ್ರೆ ಅದಾಗಲ್ಲ.
ಆಗಲ್ಲ. ಇನ್ನೊಂದು ಮಾತು ಸ್ವಾಮಿಗಳೇ, ಆ್ಯಕ್ಚುಲಿ ಅಮ್ಮನವರು ಮೊದಲು ಇವಾಗ ನಮ್ಮ ಮನೆ ಕಷ್ಟ ಐತೆ, ಅಮ್ಮನವ್ರಿಗೆ ನೀವು ಹೇಳ್ತೀರಿ ಅಲ್ಲಿ ಕರ್ಕೊಂಡು ಹೋಗಿ ಅವ್ರ ಕಷ್ಟ ಏನಾದರೂ ಅಲ್ಲಿದ್ರೆ ಪರಿಹಾರ ಮಾಡಿಸ್ತೀರಿ ಅಂತ ಹೇಳ್ತೀರಿ ನೀವು.
ಹಾಂ
ಅಲ್ಲಿ ನೂರು ಪರ್ಸೆಂಟ್ ಪರಿಹಾರ ಮಾಡ್ಕೊಡ್ತೀರಾ ನೀವು?
sir, hundred two hundred percent sir ಕೊಡ್ತೀನಿ ಸರ್. ಯಾಕಂದ್ರೆ ಅಮ್ಮನ ಎತ್ಕೊಂಡು ಹೋಗೋದು ಒಂದು ಸರ್, ಹಿಡ್ಕೊಂತಿದ್ದಂಗೆ ಅವರೇ ಹಿಡ್ಕೊಬೋದು, ಹಿಡ್ಕೊಂತಿದ್ದಂಗೆ ಅಲ್ಲಿ ತಿರುಗ್ಸಾಕುತ್ತೆ.
ಹಾಂ ಹ್ಞೂ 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 ಹ್ಞೂ
ಅವ್ರ ಮನೆಯಲ್ಲೇ ಎತ್ಕೊಬೋದು, ನಾವೇ ಎತ್ಕೊಂಡೋದಂತೆ ಏನಿಲ್ಲ.
ಹಾಂ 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 ಹಾಂ
ಅವ್ರ ಮನೆಗ್ನವ್ರು ಎತ್ಕೊಂಡ್ಲಿ, ಅವ್ರ ಮನೆ ಒಳಗಡೆ ಯಾವ ಥರ ಒಂದು ಮನೆ ಒಳಗೆ ಎಳ್ಕೊಂಡು ಹೋಗುತ್ತೆ, ಪ್ರಾಬ್ಲಮ್ಸ್ ಎಲ್ಲ ಐತೆ, ಡೈರೆಕ್ಟ್ ಕರ್ಕೊಂಡು ಹೋಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಡೈರೆಕ್ಟ್ ಕರ್ಕೊಂಡು ಹೋಗ್ಬಿಟ್ಟು ತ್ರಿಶೂಲ್ ಹಿಂಗಿರೋದು ಹೋಗಿ ಹಿಂಗೆ ಹಾಕೊಂಡಾಗ ಅದು ಎತ್ತಕ್ಕೆ ಕಷ್ಟ ಐತೆ.
ಹ್ಞೂ ಹಾಂ ಹಾಂ
ಅವರೊಂದು ಅನುಭವ ಅವ್ರಿಗೆ ಗೊತ್ತಾಗುತ್ತೆ.
ಹೌದಾ?
ಫುಲ್ಲು ಮೈಯೆಲ್ಲ ಫುಲ್ಲು ಬಾಡಿ ಎಲ್ಲ ಫುಲ್ ತೂಕ ಬಂದ್ಬಿಡುತ್ತೆ, ಅಷ್ಟು ಆ ಥರ ಆಗುತ್ತೆ ನಮ್ಗೆ.
ಅಷ್ಟು ಮಾತ್ರ.
ಹೌದು
ಅದು ಇನ್ನು ನಾನು ಕೇಳ್ಪಟ್ಟಿದ್ದೀನಿ, ಇಲ್ಲಿ ಬೋರ್ವೆಲ್ ಹಾಕ್ಬೇಕಂದ್ರೂ ಕೂಡ ಇಲ್ಲಿ ಜನಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ.
ಹೌದು ಸರ್, ಬೋರ್ವೆಲ್ ಹಾಕ್ಬೇಕಾದ್ರೆ ಹಾಕ ಇದು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಮತ್ತು ಅಮ್ಮನೂ ಒಂದು ಕಾಳಿ ವಿಗ್ರಹನ ತಗೊಂಡೋಗ್ಬಿಟ್ಟು ಒಂದು ಪಾಯಿಂಟ್ ಮಾಡ್ತಾರೆ ಸರ್.
ಹ್ಞೂ ಹೌದಾ?
ಹೌದು ಸರ್.
ಅದು ನೀವು ಮಾಡ್ಕೊಡ್ತೀರಾ ಇಲ್ಲ ಅವ್ರು ತಗೊಂಡು ಹೋಗ್ತಾರೆ ಇಲ್ಲಿಂದ?
ಸರ್ ಅವರೇ ಬಂದು ಕರ್ಕೊಂಡು ಹೋಗ್ಬೇಕು ಸರ್, ಅವ್ರು ಬಂದು ಕರ್ಕೊಂಡು ಹೋಗ್ಬೇಕು.
ಹೌದಾ? ಅಮ್ಮನವ್ರನ್ನ ಅವರೇ ಕರ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಹೌದು, ಅವರೇ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋದಾಗ ಪಾಯಿಂಟ್ ಕೊಡ್ತಾರೆ ಅಮ್ಮ.
ಹ್ಞೂ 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 ಹ್ಞೂ
ಅದು ಹಂಡ್ರೆಡ್ ಪರ್ಸೆಂಟ್ ಎಷ್ಟು ಯಾವ ಥರ ಏನು ಅನ್ನೋದು ಅಮ್ಮನ ತೋರ್ಸ್ಕೊಂಡು ಕೊಡುತ್ತೆ ಸರ್.
ಹ್ಞೂ ಹೌದಾ? ಅಲ್ಲ, ಇವಾಗ ಜನಗಳು ಬಂದು ಅಲ್ಲೇ ನಂಗೆ ಜಾಬ್ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಕೆಲವ್ರ ಹತ್ರ ಮಾತಾಡಿದ್ದೀನಿ ನಾನು, ಜಾಬ್ ಸಿಕ್ಕಿಲ್ಲ ನನಗೆ ಈ ಪ್ರಾಬ್ಲಮ್ಮು, ಇಲ್ಲಿ ಬಂದ ಮೇಲೆ ಸರಿ ಹೋಗ್ತದೆ ಅಂತ ಅವ್ರ ನಂಬಿಕೆ. ನೀವೇನು ಹೇಳ್ತೀರಾ ಅದ್ರ ಬಗ್ಗೆ?
ಸರ್, ಅದು ಅವ್ರವ್ರ ನಂಬಿಕೆ ಬಿಟ್ಟಿದ್ದು ಸರ್. ಅಮ್ಮನ ಇವಾಗ ನಾವು ತಾಯಿನ ನಮ್ಮ ಮನೆಯಲ್ಲಿ ಯಾವ ಥರ ನಂಬ್ತಿರೋ ಇಲ್ಲೂ ಅದೇ ಥರನೇ ನಂಬ್ಕೊಂಬಂದ್ರೆ ನೋಡಿ ಅವ್ರು ಯಾರೋ ಹೇಳಿದ್ರು, ಅದು ನಮಗೂ ಗೊತ್ತಿಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ನಾವು ವಿಡಿಯೋದಲ್ಲಿ ನೋಡಿದಾಗೆ ಮಾತಾಡ್ತಿದ್ದಾಗೆ ನನಗೂ ಅರ್ಥ ಆಗಿತ್ತು, ನನಗೆಲ್ಲ ಒಂಥರ ಖುಷಿ ಆಯಿತು.
ಹ್ಞೂ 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 ಹ್ಞೂ
ಅವರು ಜಾಬೇ ಇರಲಿಲ್ಲಂತೆ, ಇಲ್ಲಿಗೆ ಬಂದ್ಮೇಲೆ ಮ್ಯಾರೇಜು ಇರಲಿಲ್ಲಂತೆ ಸರ್.
ಹ್ಞೂ ಹ್ಞೂ ಹ್ಞೂ
ಮ್ಯಾರೇಜ್ ಬಂದು ಇದೇ ತಿಂಗಳಲ್ಲೇ ಫಿಕ್ಸ್ ಆಗಿದೆ, ಮ್ಯಾರೇಜು ಫಿಕ್ಸ್ ಆಗಿದೆ, ಜಾಬು ಅವ್ರು ಓಡಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಫುಲ್ಲು ಕೆಲಸ ಸಿಗ್ಬಿಟ್ಟೈತೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಯಾಕಂದ್ರೆ ಅವರು ಬರ್ತಾ ಇರ್ಬೇಕಾದ್ರೆ ಫಸ್ಟು ಒಂದು ರೂಪಾಯಿ ಕಾಸು ಇರ್ತಿರ್ಲಿಲ್ಲ ಅವ್ರ ಹತ್ರ, ನಡ್ಕೊಂಬರ್ಬೇಕಾಯ್ತು.
ಹಾಂ ಹಾಂ ಹ್ಞೂ ಹ್ಞೂ
ಇವಾಗ ನಡ್ಕೊಂಬಂದು ಒಂಬತ್ತು ವಾರ ಕಷ್ಟ ಬಿದ್ದರು ಸರ್.
ಹ್ಞೂ ಹ್ಞೂ
ಒಂಬತ್ತು ವಾರ ಕಷ್ಟ ಬಿದ್ದಿರ್ಕ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಸರ್. ಫ್ಲೈಟಲ್ಲೆಲ್ಲ ಹೋಗಿದ್ದಾನೆ ಅಂತೆ.
ಹೌದು ಹೌದು, ಅದೇ ನಾನು ಕೇಳ್ಪಟ್ಟೆ, ಅದಕ್ಕೆ ಕ್ವಶನ್ ಮಾಡ್ತಾ ಇದ್ದೀನಿ ಸ್ವಾಮಿಗಳೇ.
ಹೌದು ಸರ್, ಯಾಕಂದ್ರೆ ಹೌದು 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 ಸರ್, ಅದು ಫೋಟೋ ಎಲ್ಲ ಕೊಡ್ತಿದ್ದಾನೆ ಸರ್, ನನಗೂ ತೋರಿಸ್ದ, ನನಗೆ ಆಶ್ಚರ್ಯ ಆಯಿತು.
ಅಲ್ಲ, ಹಾಂ ಹಾಂ ಹೌದು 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 ಹೌದು. ಅದೇ ಅಂದರೆ ಅಮ್ಮನವ್ರು ಅಷ್ಟು ಪವರ್ಫುಲ್ ಆಗಿದ್ದಾರೆ ಅಂತ ನೀವು ನಂಬ್ತೀರಾ?
ಹೌದು ಸರ್, ನಂಬಲೇಬೇಕು ಸರ್. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಈ ಜಾಗ ಬಂದಾಗ ನಾನು ನಂಬಿಕೆ ಇರಲಿಲ್ಲ ಸರ್, ದೇವರನ್ನೋ ನಂಬಿಕೆನೇ ಇರಲಿಲ್ಲ.
ಹಾಂ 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 ಹಾಂ
ಯಾಕಂದ್ರೆ ಒಂದು ದೈವ ಅನ್ನೋದೇನು ಗೊತ್ತಾ, ಒಂದು ನಂಬಿಕೆ, ಅದು ಬಂದು ಮುಂದೆ ಬಂದು ನಿಂತ್ಕೊಳೋದಿಲ್ಲ.
ಹೌದು.
ಇವಾಗ ನಾವು ಎಲ್ಲೋ ಅಂತ ಹೋಗ್ತೀರಿ, ನಮ್ಮ ಬೆನ್ಗಾವಲ ಅಲ್ಲೇನು ಕೆಲಸ ಆಗಲ್ಲ, ಅದನ್ನ ಮಾಡ್ಕೊಂಡು ಕೊಟ್ಟಿದ್ದೆ ದೇವರು
ಹ್ಞೂ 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 ಇವಾಗ ನಮ್ಮ ಭಕ್ತಾದಿಗಳಿಗೆ ನೀವೇನು ಹೇಳ್ತೀರಾ?
ಸರ್ ನಂಬಿಕೆ ಇಟ್ಟು ಬರ್ಬೇಕು ಸರ್. ನಂಬಿಕೆ ಇಟ್ಟು ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ.
ಹಾಂ
ಇಲ್ಲೇನಂದ್ರೆ ಬರ್ತದಂಗೆ ಫಸ್ಟು ಕಲ್ ಮೇಲೆ ಹೋಗಿ ಕಲ್ ಮೇಲೆ ಪ್ರಶ್ನೆ ಕೇಳಿದಾಗ ಎಡಗಡೆ ಏನೋ ತಿರುಗ್ತು ಅಂದ್ರೆ ಮೂರು ಕಿತ ಮುಡುಪು ಕಟ್ಟಿ ಸಾಕು, ನಿಮ್ಗೆ ರಿಸಲ್ಟ್ ಸಿಗುತ್ತೆ.
ಹ್ಞೂ ಮುಡುಪು ಕಟ್ಟಿ ಸಾಕು.
ಅಕಸ್ಮಾತ್ ಬಲಗಡೆ ತಿರುಗ್ತು ಒಂಬತ್ತು ವಾರ ಮಾಡಿ, ತಿರುಗ್ಲಿಲ್ಲ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ಅದೇನು ಸಮಸ್ಯೆ ಯಾವ ಥರ ಏನು ಅನ್ನೋದು ನಾವು ಬಿಡಿಸಿ ಅದನ್ನ ವಿವರಣೆಗೆ ತಿಳಿಸ್ಕೊಂಡು ಕೊಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ ಒಂದು ಲಾಸ್ಟ್ ಕ್ವಶನ್ ಸ್ವಾಮಿಗಳೇ, ಇವಾಗ ಯಾರಿಗಾದ್ರೂ ಇಲ್ಲಿ ಬರೋಕ್ಕಾಗಲ್ಲ ಅಂಥವ್ರು ಮನೆಯಲ್ಲಿ ಹರಕೆ ಕೊಟ್ಕೊಂಡ್ರೆ ಅಮ್ಮನವರು ಪವರ್ ತೋರಿಸ್ತಾರ?
ಹಾಂ ಸರ್, ತೋರಿಸ್ತಾರೆ ಸರ್. ಇನ್ನೊಂದು ನಾನು ಆ ಮಾತಿಗೆ ಒಂದು ಒಂದೇ ಒಂದು ಆನ್ಸರ್ ಕೊಡ್ತೀನಿ ಸರ್.
ಹಾಂ ಹಾಂ ಹ್ಞೂ ಹ್ಞೂ
ಇವಾಗ ಜಾಬ್ಗೆ ಹೋಗ್ಬೇಕು ನಾವು, ಅಲ್ವಾ ಕೆಲಸ ಮಾಡ್ರಲ್ವಾ ಸರ್? ಮನೇಲೇ ನೀವು ಕೂತ್ಕೊಂಡು ಕೆಲಸ ಮಾಡ್ತೀನಿ ಅಂದ್ರೆ ಆಗುತ್ತಾ ಅಲ್ವಾ?
ಹ್ಞೂ ಹ್ಞೂ ಆಗಲ್ಲ.
ಅದೇ ಥರನೇ ಸರ್.
ಹಾಂ
ಯಾಕಂದ್ರೆ ದೇವ್ರಂದ್ರೆ ಒಂದು ಅಲ್ಲಿ ಅದರದ್ದೇ ಆದಂಥ ಒಂದು ಶಕ್ತಿ ಇರುತ್ತೆ, ಅದರದ್ದೇ ಆದಂಥ ಒಂದು ಸ್ಥಾನ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸ್ಥಾನಕ್ಕೆ ಬರ್ಬೇಕು. ಯಾಕಂದ್ರೆ ನಮ್ಮ ಪಾಪಕರ್ಮ ಏನಿರುತ್ತೋ ಆ ಜಾಗ ಬರ್ತದಂಗೆ ಕಳ್ದೋಗುತ್ತೆ.
ಹ್ಞೂ ಹ್ಞೂ
ಒಂದು ತಡೆನಾರು ಓಡಿಸ್ಕೊಬೇಕು ಅಟ್ಲೀಸ್ಟ್.
ಹ್ಞೂ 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 ಹ್ಞೂ
ನಮ್ಮ ಹತ್ರ ಇಲ್ಲ ಓಕೆ, ಒಂದು ತಡೆ ಐವತ್ತು ರೂಪಾಯಿ ಅಷ್ಟೇ ಸರ್. ತುಂಬ ನಾವೇನು ನಾವು ಸಾವುಕಾರಲ್ಲ ಸರ್. ಯಾಕಂದ್ರೆ ನಮಗೂ ತಿನ್ನಕ್ಕಿಲ್ದಂಗೆ ತುತ್ತು ಇಲ್ದಿದ್ದಂಗೆ ಬಂದಿರೋಂಥದ್ದು.
ಹೌದು.
ಯಾಕಂದ್ರೆ ತೆಂಗಿನಕಾಯಿ ರೇಟ್ಗಳೆಲ್ಲ ನಿಮ್ಗೆ ಗೊತ್ತು.
ಅಂದರೆ ನೀವು ಹೇಳ್ತಾ ಇದ್ದೀರಾ ಐವತ್ತು ರೂಪಾಯಿಂದನೂ ನಿಮ್ಮ ಮತ ಸಮಸ್ಯೆಗಳು ಪರಿಹಾರ ಆಗುತ್ತೆ.
ಹಾಂ ಹೌದು ಸರ್,
ನಿಮ್ಮ ಸಮಸ್ಯೆಗಳು ಪರಿಹಾರ ಆದರೆ ಅಮ್ಮನ ಕಾಣಿಕೆನೂ ಕೊಡ್ಬೋದು ನೀವು ಅಂತ ಹೇಳ್ತಾ ಇದ್ದೀರಾ.
ಅವ್ರಿಷ್ಟ ಸರ್, ಅವ್ರಿಷ್ಟ. ಇವಾಗ ತಾಯಿ ಹೌದು ಹೌದು, ನಾವೇನು ಕೇಳಕ್ ಹೋಗಲ್ಲ
ಅಂದರೆ ಭಕ್ತಾದಿಗಳಿಷ್ಟ ಏನಾದರೂ ಕೊಡ್ಬೋದು. ಬೇರೆ ಏನಾದರೂ ಚಾರ್ಜಸ್ಗಳಿದೆಯಾ ಇಲ್ಲಿ?
ಸರ್. ಬೇರೆ ಚಾರ್ಜಸ್ಗಳು ಬಂದು ಮುಡುಪದ ಬಂದು ಐವತ್ತೊಂದು ರೂಪಾಯಿ, ಐವತ್ತೊಂದು ರೂಪಾಯಿ ತಡೆದ ಐವತ್ತೊಂದು ರೂಪಾಯಿ, ಮುಡುಪ್ದು ಒಂದು ಐವತ್ತೊಂದು ರೂಪಾಯಿ.
ಹಾಂ, ಅಷ್ಟೇ. ಹ್ಞೂ
ಎಷ್ಟು ಸರ್?
ಓಕೆ,
ಇವಾಗ ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಆಗ್ಬಿಟ್ಟು ಒಂದು ಮುಡುಪು ಕೊಟ್ಬಿಟ್ಟು ಹೋಗಿ ಐವತ್ತು ರೂಪಾಯಿ ಅಷ್ಟೇ.
ಅಷ್ಟೇ.
ನಿಮ್ಮ ಪೂಜೆ ಸಾಮಾನು ಅದು ನಿಮ್ಗೆ ಸಂಬಂಧಪಟ್ಟಿರೋದು. ಯಾಕಂದ್ರೆ ಹೊರಗಡೆಯಿಂದನಾದ್ರು ನೀವು ಅಮ್ಮನ ಎಷ್ಟು ಬೇಕೋ ವೈಭವವಾಗಿ ತಗೊಂಬರ್ಬೋದು. ಇಲ್ಲ ನಿಮ್ಮ ಹತ್ರ ಏನಿಲ್ವಾ, ಒಂದು ಬೇವನೆಲೆ ಎತ್ಕೊಂಬನ್ನಿ ಸಾಕು, ಅಮ್ಮನ ಹೊಲ್ಕೊಂತಾಳೆ.
ಹೌದು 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 ಹೌದು. ಓಕೆ.
ನಮ್ಮ ಹತ್ರ ಏನಿಲ್ಲ
ಈ ಹೋಮಗಳೆಲ್ಲ ಯಾವಾಗ ಯಾವಾಗ ಮಾಡ್ತೀರಾ?
ಸರ್. ಅಮಾವಾಸ್ಯೆ ಹುಣ್ಣಿಮೆ ಸರ್ ವಿಶೇಷವಾಗಿರುತ್ತೆ ಸರ್.
ಹ್ಞೂ, ಒಮ್ಮೊಮ್ಮೆ ಮಾಡ್ತೀರಾ, ವಿಶೇಷವಾಗಿರುತ್ತೆ.
ಹೌದೌದು,
ಅಂದರೆ ಭಕ್ತಾದಿಗಳು ಬಂದು ಭಾಗವಹಿಸ್ಬೋದು ಅದರಲ್ಲಿ.
ಹಾಂ ಹಂಡ್ರೆಡ್ ಪರ್ಸೆಂಟ್ ಸರ್.
ಅದಕ್ಕೆ ಏನಾದರೂ ಚಾರ್ಜಸ್ ಮಾಡ್ತೀರಾ?
ಸರ್ ಅದು ಬಂದು ಚಾರ್ಜಸ್ ಬಂದು ಒಂದು ಸಾವಿರ ರೂಪಾಯಿ ಇದೆ ಸರ್.
ಹಾಂ ಹಾಂ ಓಕೆ.
ಯಾಕಂದ್ರೆ ಇವಾಗ ನಾವು ಐನೂರು ಕೊಡಬೇಕು, ಮತ್ತು ಇಲ್ಲಿ ದೇವಸ್ಥಾನ ಖರ್ಚಸ್ಸು ಅದೆಲ್ಲ ಇದೇ ಇರುತ್ತೆ, ಮತ್ತು ಅಲ್ಲಿ ಪೂಜೆ ಸಾಮಾನ್ಸು ಅವೆಲ್ಲ ಇದ್ದೇ ಇರುತ್ತಲ್ವ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹ್ಞೂ
ಯಾರು ಬೇಕೋ ಭಾಗವಹಿಸ್ಬೋದು. ಅದ್ರಲ್ಲಿ ಬಂದು ಮೂರು ಕಿತ ಭಾಗವಹಿಸ್ಬೇಕು. ಮೂರು ಕಿತ ಭಾಗವಹಿಸಿದ್ರು two hundred percent result sir. ಅವ್ರು ಏನೇ ಒಂದು ಸಮಸ್ಯೆ ಇರಲಿ ಸರ್, ಮೂರು ವಾರದಾಗ ಮೂರು ಅಮಾವಾಸ್ಯೆ ಅಲ್ಲ ಮೂರು ಕಿತ ಹೋಮ ಮಾಸ್ಟರ್ ಮಾಡೋಷ್ಟರಲ್ಲಿ ಕ್ಲೀನ್ ಆಗುತ್ತೆ.
ಹ್ಞೂ ಹ್ಞೂ ಕನ್ಫರ್ಮ್ ಆಗಿ ಅದಾಗುತ್ತೆ. ಹಾಂ ಹಾಂ ಓಕೆ ಸ್ವಾಮಿಗಳೇ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಧನ್ಯವಾದಗಳು ನಿಮಗೆ. ಅಮ್ಮನವರ ಮೇಲೆ ನಂಬಿಕೆ ಜನಗಳಿಗಿದೆ, ಬರೇ ಬರ್ತಾರೆ, ಆಗೋ ಕೆಲಸ ಎಲ್ಲ ಅಮ್ಮನ ಮಾಡಿಕೊಡ್ತಾಳೆ ಅಂತ ಹೇಳ್ತಾ ಧನ್ಯವಾದಗಳು ನಿಮಗೆ.
ಹೌದು ಸರ್. ಹ್ಞೂ.
ನಮಸ್ಕಾರ.
ಹಾಂ, ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಮ್ಮ?
ನಾವು ಗೌರಿಬಿದನೂರಿಂದ ಬಂದಿದ್ದೀವಿ.
ಹೌದಾ? ಈ ದೇವಸ್ಥಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯಿತು?
ನಾವು ಯೂಟ್ಯೂಬಲ್ಲಿ ನೋಡಿ ಬಂದ್ವಿ.
ಹೌದಾ? ನಿಮ್ಗೇನಮ್ಮ ಸಮಸ್ಯೆ ಇತ್ತು?
ಏನು ಸಮಸ್ಯೆ ಅಂದರೆ, ನಾವು ಮುಂಚೆ ಯಾವ ದೇವ್ರನ್ನೂ ನಂಬ್ತಾ ಇರಲಿಲ್ಲ.
ಹಾಂ ಹಾಂ
ಹದಿನೈದು ವರ್ಷ ಹದಿನಾರು ವರ್ಷ ಅಂದರೂ ನಾವು ಚರ್ಚ್ಗೆ ಹೋಗ್ತಾ ಇದ್ವಿ. ಯಾವ ದೇವ್ರಿಗೂ ನಾವು ಪೂಜೆ ಮಾಡ್ತಾ ಇರಲಿಲ್ಲ, ಒಂದು ಪ್ರಸಾದ ತಿಂತಾ ಇರಲಿಲ್ಲ.
ಓಕೆ. ಹ್ಞೂ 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 ಹ್ಞೂ
ಆ ಥರ ಇರಬೇಕಾದ್ರೆ ನಮಗೆ ಆ ದೇವರು ಏನು ಎತ್ತ ಅಂತ ಒಂದು ದಿವಸಕ್ಕೂ ನಮ್ಗೆ ಆರೋಗ್ಯ ಸಮಸ್ಯೆ ಆಗಲಿ, ಹಣಕಾಸಿನ ಸಮಸ್ಯೆ ಆಗಲಿ, ಮತ್ತು ಮತ್ತೆ ಮಕ್ಳಿಗೇನಾದರೂ ಇದಾಗಲಿ ತೊಂದರೆ ಆಗೋದ್ರಲ್ಲೇ ಇರ್ತಾಯಿತ್ತು.
ಹಾಂ ಹ್ಞೂ ಹ್ಞೂ ಓಕೆ.
ಆದ್ರೂ ನಮಗೇನು ಪರಿಹಾರ ಅನ್ನೋದೇ ಸಿಗಲಿಲ್ಲ ಎಷ್ಟು ವರ್ಷ ಹೋದ್ರೂ.
ಹಾಂ ಹಾಂ ಹ್ಞೂ
ಮತ್ತು ಯೂಟ್ಯೂಬಲ್ಲಿ ನೋಡಿ ನಾವು ಇಲ್ಲಿ ಬರಬೇಕಾದ್ರೆ ನನಗೊಂದು ಅನಾರೋಗ್ಯ ಸಮಸ್ಯೆ ಇತ್ತು.
ಹಾಂ ಹಾಂ ಹಾಂ.
ಆದ್ದರಿಂದ ಇಲ್ಲಿ ಬಂದ್ವಿ. ಇಲ್ಲಿ ಬಂದಿದ್ದಕ್ಕೆ ಅಮ್ಮ ನಮಗೆ ಟೋಕನ್ ತಗೊಂಡು ಕೇಳ್ರಿ ಅಂತ ಹೇಳಿದ್ರು.
ಓಕೆ. ಹಾಂ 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 ಓಕೆ.
ಏನು ಅಂತ ನಮ್ಗೆ ಗೊತ್ತಿರಲಿಲ್ಲ ಫಸ್ಟು. ಕೇಳಿದ್ಮೇಲೆ ಅಮ್ಮ ಅವರು ಈ ಥರ ಇಲ್ಲಿ ಮುಡುಪು ಕಟ್ಟಿ ನಿಮಗೆ ಇದಾಗುತ್ತೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಏನೋ ನಾವು ಅಮ್ಮ ಹೇಳಿದ್ರನ್ನೇ ಕೇಳಿಕೊಂಡು ಇಲ್ಲಿ ಒಂಬತ್ತು ಇದು ವಾರ ಮುಡುಪು ಕಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೋಮದಲ್ಲಿ ಭಾಗಿಯಾದ್ವಿ.
ಹ್ಞೂ
ಅದು ಹಂತ ಹಂತದಲ್ಲಿ ನಮ್ಗೇನು ಕಷ್ಟ ಇತ್ತು, ಒಂದೊಂದು ಹಂತದಲ್ಲಿ ಒಂದೊಂದು ಥರ ಪರಿಹಾರ ಸಿಗ್ತಾ ಇದೆ, ಇನ್ನೂ ಸಿಗೋದ್ರಲ್ಲೇ ಇದೆ.
ಹ್ಞೂ ಹ್ಞೂ ಹಾಂ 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 ಹಾಂ
ನಮಗೆ ಅಮ್ಮ ತುಂಬ ಒಳ್ಳೇದು ಮಾಡಿದ್ದಾಳೆ.
ಹಾಂ ಹಾಂ
ವಿದ್ಯಾಭ್ಯಾಸಕ್ಕೆ ಮಕ್ಳಿಗೆ ನಮ್ಗೆ ಫೀಸ್ ಕಟ್ಟೋಕೆ ಕೂಡ ತೊಂದರೆ ಇತ್ತು.
ಹಾಂ ಹಾಂ
ಮೂರೇ ದಿವಸದಲ್ಲಿ ಫೀಸ್ ಕಟ್ಟೋಕೆ ಅನುಕೂಲ ಮಾಡಿಕೊಟ್ರು.
ಹ್ಞೂ ಹ್ಞೂ ಅಂದರೆ ನಂಬ್ಕೊಂಡು ಬರ್ಬೋದಾ ಜನಗಳು?
ತುಂಬ ಅನುಕೂಲಗಳು ಆಗ್ತಾ ಇದೆ. ಹಾಂ, ಬರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು ಸರ್, ಬರ್ಬೋದು.
ನೂರು ಪರ್ಸೆಂಟಾ ಬರ್ಬೋದಾ? ಅಷ್ಟೊಂದು ನಂಬಿಕೆ ಐತೆ ನಿಮಗೆ?
ನಮಗೆ ನಂಬಿಕೆ ಇದೆ,
ಹೌದಾ? ನಿಮ್ಗೆ ಆಗಿದೆ ಕೆಲಸ ಅಂದರೆ ಅಮ್ಮನವ್ರದ್ದು?
ನಮ್ಗಾಗಿದೆ, ತುಂಬ ಕೆಲಸ ಆಗಿದೆ. ಇನ್ನೂ ಮತ್ತೆ ಅನುಕೂಲ ಮಾಡಿಕೊಡ್ತಾರಂತ ನಂಬಿಕೆನೂ ಇದೆ.
ಹ್ಞೂ ಹಾಂ ಹಾಂ
ನಾವು ಮತ್ತೆ ಇಲ್ಲಿ ಬರಬೇಕು ಮುಂದೆ ಅಮ್ಮನ ನಂಬಿ ಜನಗಳು ಅಂತಲೂ ನಾವು ಕೇಳ್ತಾ ಇದ್ದೀವಿ, ಅಮ್ಮ ಅಂತ ಬೇಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಜನಗಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಬೇರೆ ಬೇರೆ ಕಡೆ ಎಲ್ಲ ಹೇಳಿ ಈ ಥರ ನಂಬಿಕೆಯಿಂದ ಬನ್ನಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಎಲ್ಲ ತಿಳ್ಕೊಂಡು ಬನ್ನಿ ಅಂತ ನಾವು ಅಮ್ಮನ ಹತ್ರ ಎಲ್ಲ ಕೇಳ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇಲ್ಲಿ ಬಂದಿರೋ ಭಕ್ತಾದಿಗಳನ್ನು ಬೇರೆ ಬೇರೆ ಕಡೆ ಎಲ್ಲ ತಿಳಿಸಿ ಅಂತಲೂ ನಾವು ಹೇಳ್ತಾ ಇದ್ದೀವಿ.
ಹಾಂ ಹಾಂ ಧನ್ಯವಾದಗಳಮ್ಮ, ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಅದಕ್ಕಾಗಿ ಭಾಳ ಧನ್ಯವಾದ. ಜೀವನದಲ್ಲಿ ಯಾವಾಗಲೂ ಖುಷಿಯಾಗೇ ಇರಲಿ ನೀವು.
ಹ್ಞೂ ಆಯ್ತು.
ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್. ಸೂಪರ್ ಆಗಿದೆ ಸರ್.
ಹೌದಾ ಸ್ವಾಮಿಗಳೇ, ಇದ್ರ ಬಗ್ಗೆ ಆ್ಯಕ್ಚುಲಿ ಮುಡುಪೆಲ್ಲ ಕಟ್ತಾರಲ್ಲ ಜನಗಳು, ಇದು ಏನಕ್ಕ ಯಾಕೆ ಕಟ್ತಾರೆ, ಇದ್ರ ಸ್ವಲ್ಪ ಮಾಹಿತಿ ಕೊಡಿ ನಮಗೆ.
ಹೌದು ಸರ್. ಸರ್ ಇದೇನು ಗೊತ್ತಾ, ವಿಶೇಷವಾಗಿ ಮರ ಒಂದು ಹಾವಿನ ಎಡೆ ಥರ ಬೀಳುತ್ತೆ ಇದು ಹೂವು.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನಂದ್ರೆ ಇದು ಅಗ್ನಿಮೂಲೆಯಲ್ಲಿದೆ, ಅಮ್ಮನೊಂದು ಅಗ್ನಿಮೂಲೆಯಲ್ಲಿದೆ.
ಹಾಂ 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 ಹಾಂ
ನಾವೊಂದು ಮಾಟ ಮಂತ್ರ ಆಗಬಹುದು, ಅಥವಾ ಮನೆ ಸಮಸ್ಯೆ ಆಗಿರಬಹುದು, ಅಥವಾ ಹಣಕಾಸಿನ ಸಮಸ್ಯೆ ಆಗಬಹುದು, ಕೆಲಸ ಕಾರ್ಯಗಳು, ಮಕ್ಕಳದು, ಇನ್ನೇ ಇನ್ನು ಮನುಷ್ಯನಲ್ಲಿರುವಂಥ ನಾನಾ ಥರ ವಿಚಾರಗಳಿಗೆಲ್ಲರಿಗೂ ಈ ಮರದೊಂದು ಉತ್ತರ ಸಿಗುತ್ತೆ ಸರ್.
ಹಾಂ ಹ್ಞೂ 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 ಹಾಂ
ನಾವು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡ್ಬಿಟ್ಟು ಈ ಮರಕ್ಕೊಂದು ಮುಡು ಮುಡುಪು ಕಟ್ಟಿದ್ರೆ ಸಾಕು ಸರ್, ಒಂಬತ್ತು ವಾರ ಮಾಡಿದ್ರೆ ಸಾಕು ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಹ್ಞೂ ಹಾಂ ಹಾಂ ಕನ್ಫರ್ಮ್ ಆಗಿ ಆಗುತ್ತೆ ಅವ್ರ ಕೆಲಸ.
ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇಲ್ಲಿ ಇನ್ನೂ ಜಾಸ್ತಿ ಬರೋಕ್ಕಾಗಲ್ಲ.
ಹಾಂ ಹಾಂ
ಆ ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆ ಕೇಳ್ತಾರೆ, ಅಮ್ಮ ನಮ್ ನಮ್ ಸಮಸ್ಯೆ ಈ ತರ ಐತೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಸಮಸ್ಯೆ ಈ ತರ ಐತೆ ಅಂತ ಕೇಳಿದಾಗ ಅದ್ ಎಡಗಡೆ ತಿರ್ಗೈತೆ ಅಂದ್ರೆ ಬರೀ ಮೂರೇ ಕಿತ್ತ ಸರ್ ಕಟ್ಬೇಕಾಗಿರೋದು.
ಹಾಂ ಏನೋ ಕಲ್ಲು.
ಕಲ್ಲು ಎಡಗಡೆ ತಿರುಗ್ತು ಅಂದ್ರೆ ಜಸ್ಟ್ ಮೂರೇ ಕಿತ್ತನೆ ಮುಡುಕ್ ಕಟ್ಟೋದು.
ಹಾಂ
ಮೂರೇ ಕಿತ್ತ ಕಟ್ಟೋಷ್ಟಕ್ಕೆ ಒಳ್ಳೆ ರಿಸಲ್ಟ್ ಇರುತ್ತೆ.
ಹಾಂ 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 ಹಂಡ್ರೆಡ್ ಪರ್ಸೆಂಟ್.
ಅಕಸ್ಮಾತ್ ಬಲಗಡೆ ತಿರುಗ್ತು ಅಂದ್ರೆ ಒಂಬತ್ತು ವಾರ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇಬೇಕು ಸರ್ ವ್ರತ.
ಹ್ಞೂ ಹೌದಾ? ಅಷ್ಟೇ ಅದ್ರ ವಿಶೇಷತೆಗಳು.
ಹೌದು ಅಷ್ಟೇ ಸರ್.
ಅಂದರೆ ಏನೇ ಪ್ರಾಬ್ಲಮ್ ಇರಲಿ ನಿಮ್ಮ ಮುಡುಪು, ಹಾಂ ಮುಡುಪು ಕಟ್ಟಿ ನಿಮ್ಮ ಹರಕೆಗಳು ತೀರುತ್ತೆ.
ಏನಿ ಒನ್ ಸರ್, ಏನಿ ಒನ್. ಹೌದು ಸರ್, ಹೌದು
ಆಮೇಲೆ ಅಮ್ಮನ ಪೂಜೆ ಮಾಡ್ಕೊಂಡು ಮನೆಗೆ ಹೋಗಿ ಹ್ಯಾಪಿಯಾಗಿರ್ಬೋದು, ಅಷ್ಟೇನಾ?
ಹೌದು ಸರ್. ಇಲ್ಲೇ ಉತ್ತರ ಕೊಟ್ಬಿಡುತ್ತಲ್ವಾ, ನೀವು ಕೇಳೋಷ್ಟಿಲ್ಲ ಇನ್ನೊಬ್ರು.
ಹಾಂ ಹಾಂ
ಯಾಕಂದ್ರೆ ನಾವು ಕೂತ್ಕೊಂಡು ನಾವು ತಿರ್ಗೋದಾದ್ರೆ ಅದೊಂಥರ ಇದಿರುತ್ತೆ.
ಏನೋ ಎಡಗಡೆ ತಿರುಗಿದ್ರೆ ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಕಷ್ಟ ಏನಾದರೂ ಇದ್ರೆ ಬಲಗಡೆ ತಿರುಗುತ್ತೆ.
ಹಾ, ಹಂಡ್ರೆಡ್ ಪರ್ಸೆಂಟ್ ಬಲಗಡೆ ತಿರುಗುತ್ತೆ. ಬಲಗಡೆ ತಿರುಗಿದಾಗ ಅಕಸ್ಮಾತ್ ತಿರುಗ್ದಿರ ನಿಂತೋದಾಗ ನಮ್ಮನ್ ಬಂದು ಕಾಣ್ಬೇಕಾಗುತ್ತೆ ಸರ್.
ಹಾಂ ಹಾಂ ಹೌದಾ?
ಏನ್ ಪ್ರಾಬ್ಲಮ್ ಇದೆ ಅಥವಾ ಹೆಂಗೆ ಏನು ಅನ್ನೋದು ನಾವು ತಿಳ್ಸ್ಕೊಂಡ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಆಯಿತು ಸ್ವಾಮಿಗಳೇ, ಧನ್ಯವಾದಗಳು. ನಮಸ್ಕಾರ.
ಅಣ್ಣ ನಮಸ್ಕಾರ.
ಎಲ್ಲಿಂದ ಬಂದಿದ್ದೀರಾ?
ನಮ್ಮದು ಊರು ಕುಣಿಗಲ್ಲು, ನಾವಿರೋದು ಬೆಂಗಳೂರಲ್ಲಿ.
ಹಾಂ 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 ಹಾಂ
ಸೊ ನಾನಿಲ್ಲಿ ಒಂದು ಮೂರು ತಿಂಗಳಿಂದ ಬರ್ತಾಯಿದ್ದೀನಿ.
ಹೌದಾ?
ಹ್ಞೂ
ಹೆಂಗೆ ಗೊತ್ತಾಯ್ತಣ್ಣ ಇಲ್ಲಿ ದೇವಸ್ಥಾನ ಇದೆ ಅಂತ?
ನಾನು ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿದ್ದೆ.
ಹಾಂ ಹಾಂ
ಸೊ ಎಲ್ಲ ಡ್ರಿಂಕ್ಸ್ ಎಲ್ಲ ಬಿಡ್ತಾರೆ, ಆಮೇಲೆ ಬೇರೆ ಬೇರೆ ಇದೆಲ್ಲ ಒಳ್ಳೆಯದಾಗುತ್ತೆ ಕಷ್ಟಗಳೆಲ್ಲ ಅಂತ ನೋಡಿದೆ.
ಹ್ಞೂ ಹ್ಞೂ ಹ್ಞೂ
ಸರಿ, ನಾನು ಮುಂಚೆ ಅದಕ್ಕೆ ಮುಂಚೆ ಬೇರೆ ಬೇರೆ ಎಲ್ಲ ಟೆಂಪಲ್ಸ್ಗೆ ಹೋಗಿದ್ದೆ.
ಹ್ಞೂ
ಅಂದರೆ ಈ ಟೆಂಪಲ್ ಈ ದೇವಸ್ಥಾನದ ಥರ ಬೇರೆ ದೇವಸ್ಥಾನಗಳಲ್ಲಿ ನಾನು ನೋಡೋಕ್ಕಾಗಲಿಲ್ಲ.
ಓಕೆ.
ಎಲ್ಲ ಇಲ್ಲಿ ಬಂದಮೇಲೆ ನಾನು ನೋಡಿದ್ದೀನಿ.
ಹ್ಞೂ ಹ್ಞೂ
ಸೊ ನಾನು ಬರ್ಬೇಕಾದ್ರೆ ಇದೇ ಟೈಮ್ ಇದೇ ಬಿಸಿಲಲ್ಲಿ ನಡ್ಕೊಂಬರೀನಿ. ನನ್ನ ಹತ್ರ ಗಾಡಿ ಇರ್ತಿರ್ಲಿಲ್ಲ, ಕೆಲಸಗಳು ಇರ್ತಿರ್ಲಿಲ್ಲ.
ಹಾಂ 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 ಹ್ಞೂ ಹ್ಞೂ
ವಾರದಲ್ಲಿ ಎರಡು ದಿನ ಕೆಲಸ ಆದರೆ ಮೂರು ದಿನ ಇರ್ತಿರ್ಲಿಲ್ಲ.
ಹ್ಞೂ
ಸೊ ಕೆಲಸಗಳು ಇವಾಗ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ.
ಹ್ಞೂ ಹ್ಞೂ ಏನೋ ಅಮ್ಮನ ನಂಬಿದ ಮೇಲೆ.
ಆಮೇಲೆ ನಾನು ಮದುವೆದು ಅಮ್ಮ ನಂಬಿದ ಮೇಲೆ ಕೂತ್ಕೊಳ್ಳೋಕೆ ಇವಾಗ ಟೈಮ್ ಇಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಮದುವೆ ವಿಷಯಕ್ಕೆ ಬಂದು ಕೇಳಿದೆ, ಒಂಬತ್ತು ವಾರ ನೀರು ಹಾಕಿಸ್ಕೊಂಡು ಮುಡುಪು ಕಟ್ಟು ಇಲ್ಲಿಗೆ ಅಂತ ಹೇಳಿತ್ತು.
ಹಾಂ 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 ಏನು ಇದು ಗಿಡಕ್ಕಾ?
ಇದೇ ಅಣ್ಣ ಮುಡುಪು, ಹಾಂ ಇದೇ ಗಿಡಕ್ಕೆ ಮುಡುಪು ಕಟ್ಬೇಕು, ಇದೇ ಮುಡುಪು ಅಂತ.
ಹ್ಞೂ ಹಾಂ ಹಾಂ
ಒಂಬತ್ತು ವಾರ ಮಾಡಿದೆ.
ಹ್ಞೂ
ಒಂಬತ್ತು ವಾರದಲ್ಲಿ ನನಗೆ ಎಲ್ಲ ಒಂದೊಂದು ಸ್ಟೆಪ್ಪೆ ಒಂದೊಂದು ಸ್ಟೆಪ್ಪೆ ಎಲ್ಲ ಒಳ್ಳೇದಾಗ್ತಾ ಬರ್ತು.
ಹ್ಞೂ ಹ್ಞೂ ಕೆಲಸ ಆಗ್ತಾಯಿದೆ. ಹಾಂ
ಆಮೇಲೆ ಸೊ ನಾನು ಅಲ್ಲಿ ಬರಬೇಕಾದ್ರೆ ಇಲ್ಲಿ ಫ್ಲೈಟ್ಗಳು ಓಡಾಡ್ತಾವಲ್ಲ, ನಾನು ಫ್ಲೈಟಲ್ಲಿ ಓಡಾಡ್ಬೇಕಮ್ಮ ಅಂತ ಮನ್ಸಲ್ಲಿ ಅನ್ಕೊಂಡಿನಿ ಇಲ್ಲಿ ಬಂದಾಗೆಲ್ಲ.
ಹಾಂ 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 ಹಾಂ
ಸೊ ನನಗೆ ಫ್ಲೈಟಲ್ಲಿ ಓಡಾಡೋದೆಲ್ಲ ಸಿಗ್ತಾಯಿದೆ.
ಹೌದಾ? ಅಂದರೆ ಅಷ್ಟು ನಂಬಿಕೆನಾ ಅಮ್ಮನ ಮೇಲೆ?
ನಾನು ಮೊನ್ನೆ ಹೌದು ಹೌದು ನಂಬಿಕೆ ತುಂಬ ಇದೆ.
ಹಾಂ ಹಾಂ
ಸೊ ನಮಗೆ ಎಲ್ಲ ಎಲ್ಲ ಇವಾಗ ನನಗೆ ನಾನು ಅನ್ಕೋತಿದ್ದಂಗೆ ನನಗೇನಾದ್ರು ಒಂದು ಆಗ್ತಾನೆ ಇದೆ.
ಹಾಂ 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 ಒಳ್ಳೇದಾಗ್ತಾಯಿದೆ ಅಂದರೆ.
ಸೊ ನನಗೆ ಇಲ್ಲಿಗೆ ಬರಬೇಕು ಅಂತೇನಿಲ್ಲ, ನನಗೆ ಅಲ್ಲಿ ಕೂತ್ಕೊಂಡು ಇಲ್ಲಿ ನೆನೆಸ್ಕೊಂಡ್ರೆ ಮುಗೀತು, ಆಗ್ತಾಯಿದೆ.
ಹಾಂ ಹೌದಾ? ಕೆಲಸ ಆಗ್ತದೆ. ಅಂದರೆ ಜನಗಳು ಇಲ್ಲಿ ಬರೋರ್ಗೆ ಏನು ಹೇಳ್ತೀರಾ ನೀವು?
ಏನೇ ಕಷ್ಟ ಇದ್ರೂ ದಯವಿಟ್ಟು ಬನ್ನಿ, ಇಲ್ಲೊಂದು ಪರಿಹಾರ ಕಂಡ್ಕೊಳ್ಳಿ.
ಹಾಂ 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 ಇಲ್ಲೊಂದು ಚಮತ್ಕಾರ ಇದೆ ಅಂತ ಅರ್ಥ.
ಚಮತ್ಕಾರ ತುಂಬ ಇದೆ, ಅದು ನಾವು ಹೇಳ್ಕೊಳಕ್ಕಾಗಲ್ಲ.
ಹಾಂ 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 ಹೌದು.
ಹೇಳಿದ್ರು ಕೆಲವ್ರು ನಂಬಲ್ಲ, ಅವ್ರಿಗೆ ಅವ್ರಿಗೆ ಅನ್ನಿಸ್ದಾಗೇನೆ ಅವ್ರು ನಂಬಬೇಕು.
ಹ್ಞೂ ಹ್ಞೂ ಅಂದರೆ ನೀವು ಹೇಳ್ತೀರಾ ಬರಬೇಕು, ಬಂದು ನಿಮ್ಮ ಹರಕೆಗಳೇನಾದಿದ್ರೆ ಕಷ್ಟ.
ಹೌದು, ಏನೇ ಅವ್ರಿಗೆ ಏನೇ ಪ್ರಾಬ್ಲಮ್ ಕಷ್ಟ ಕರ್ಕೊಂಡಿದ್ರು ಇಲ್ಲಿ ಬಂದರೆ ಎಲ್ಲ ಒಳ್ಳೇದಾಗುತ್ತೆ ಅಣ್ಣ, ಸಂಪೂರ್ಣವಾಗಿ ಒಳ್ಳೇದಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ.
ಹ್ಞೂ ಹಾಂ ಹಾಂ ಸಂಪೂರ್ಣವಾಗಿ ಹಂಡ್ರೆಡ್ ಪರ್ಸೆಂಟು. ಹಾಂ
ಇನ್ನೊಂದೇನು ಅಂತಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಅದು ಅಷ್ಟು ದುಡ್ಡು ಬೇಕು ಇಷ್ಟು ದುಡ್ಡು ಬೇಕು, ಅದಕ್ಕೆ ಆ ರೈಟ್ ಇದಕ್ಕೆ ಈ ರೈಟ್ ಅಂತ ಹೇಳ್ತಾರೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಇಲ್ಲಿ ಯಾವುದೇ ಥರ ಇಲ್ಲ. ಎಲ್ಲಿ ಎಷ್ಟೇ ಏನೇ ಬಂದ್ರೂ ಇಲ್ಲೆಲ್ಲ ಕಡಿಮೆ ರೇಟಲ್ಲೇ ಎಲ್ಲ ಇದು ಮಾಡಿಕೊಡ್ತಾರೆ.
ಹ್ಞೂ ಹಾಂ
ಗುರುಗಳು ತುಂಬ ಒಳ್ಳೆಯವರು, ಒಳ್ಳೆ ನಮಗೆಲ್ಲ ಒಳ್ಳೇದಾಗಿದೆ.
ಹ್ಞೂ ಅಂದರೆ ಸಮಸ್ಯೆ ನೂರು ಪರ್ಸೆಂಟ್ ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆಗಳು ಇಲ್ಲಿ ಪರಿಹಾರ.
ಅಂದರೆ ನೀವೇ ಗ್ಯಾರಂಟಿ.
ಹಾಂ, ನಾನೇ ಗ್ಯಾರಂಟಿ. ನಾನು ಒಂದು ಟೈಮಲ್ಲಿ ಅದೇ ಹೇಳ್ತಿಲ್ವಾ ಸರ್, ನನಗೆ ಕೆಲಸಗಳು ಇರ್ತಿರ್ಲಿಲ್ಲ.
<laughs> ಹಾಂ ಹಾಂ ಹ್ಞೂ ಹ್ಞೂ
ಸೊ ನಮ್ಮ ಸರ್ ಇಲ್ಲೇ ಇದ್ದಾರೆ, ನಮ್ಮ ಆಫೀಸ್ ಓನರು, ಅವ್ರನ್ನೇ ಕೇಳಿ ಬೇಕಾರೆ.
ಹಾಂ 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 ಹ್ಞೂ
ಸೊ ನಮ್ಗೆ ಯಾವ್ದು ಏನು ಇರ್ತಿರ್ಲಿಲ್ಲ. ಇಲ್ಲಿ ಅಮ್ಮನ ಬಂದು ನಂಬಿದ ಮೇಲೆ ನನಗೆ ಕೂತ್ಕೊಳ್ಳೋಕೆ ಟೈಮ್ ಇಲ್ಲ.
ಹ್ಞೂ ಹ್ಞೂ ಹಾಂ
ಇನ್ನೊಂದು ಹೇಳಿದ್ನಲ್ಲ, ನಾನು ನಡ್ಕೊಂಬರೀನಿ ಬಿಸಿಲಲ್ಲಿ, ಫ್ಲೈಟ್ ನೋಡಿದ್ರೆ ಹೋಗ್ಬೇಕು ಅಂತ.
ಹಾಂ ಹೌದು ಹೇಳಿ.
ನನಗೆ ಆ ಫ್ಲೈಟು ನನಗೆ ಎಲ್ಲ ಸರ್.
ಹಾಂ ಅಂದರೆ ಎಲ್ಲ ಆಸೆಗಳು ತೀರೋಗಿದೆ ಇವಾಗ ನಿಮಗೆ
ನಾನು ನಾನು ಅಲ್ಲಿ ಕೂತ್ಕೊಂಡು ಅಮ್ಮನ ಜ್ಞಾಪನಿಸ್ಕೊಂಡ್ರೆ ಸಾಕು ಸರ್.
ಜ್ಞಾನದೇವಿ ಆಶೀರ್ವಾದದಿಂದ ಇವಾಗ.
ಅಲ್ಲಿ ಕೂತ್ಕೊಂಡು ನೆನ್ಸ್ಕೊಂಡ್ರೆ ಸರ್ ನನ್ಗೆ ಇಲ್ಲಿ ಬರಂಗಿಲ್ಲ ಸರ್. ಗುರುಗಳ ಮುಖ, ಅಮ್ಮನ ಮುಖ ನೆನ್ಸ್ಕೊಂಡ್ರೆ ಸಾಕು ಸರ್, ಕೆಲಸಗಳು ಸಲೀಸು ಸರ್.
ಕೆಲಸ ಆಗೋಗುತ್ತೆ. ಒಳ್ಳೆಯದು, ಧನ್ಯವಾದಗಳು. ನೀವು ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
Okay sir.
ಜೀವನದಲ್ಲಿ ಒಳ್ಳೆ ಆಯಾಮ ಮಾಡಿರಿ.
Okay, thank.